ಯಾವನಿಂದನೂ ನಡೀತಲ್ಲ ಅಣ್ಣ ಇದು. ಈ ಸೀಸಿಂಗ್ ಕೆಲಸ ಆಗಿರ್ಬೋದು, RTO ಇಲಾಖೆ ಕೆಲಸ ಆಗಿರ್ಬೋದು, ಇದು ಯಾವ್ದೂ ಇವ್ರು ಮಾಡ್ತಾ ಇರೋದಲ್ಲ. ಇವ್ರು ಬೈಕ್ ತಗೊಂಡಿರೋನು ಲಕ್ಷ ರೂಪಾಯಿ ಕೊಟ್ಬಿಟ್ಟು ಬೈಕ್ ತಗಂತೀಯ ಅಣ್ಣ, ನಿನ್ ಗತಿ ಏನು? 4,20,000 ರೂಪಾಯಿ ಕೊಟ್ಬಿಟ್ಟು ಆಟೋ ತಗೊಂತಾನ, ಅವನ ಗತಿ ಏನು? 10.5 ಲಕ್ಷ ಕೊಟ್ಟು ಒಂದು ಕ್ಯಾಬ್ ಹಾಕಿರ್ತಾನೆ, ಅವನ ಗತಿ ಏನು? ಹ್ಞೂ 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 ಅಣ್ಣ, ನಾವು ಇನ್ವೆಸ್ಟ್ ಮಾಡಿದ್ದೀವಿ, ಮಾಡಲಿ, ನೀವು ಇನ್ವೆಸ್ಟ್ ಮಾಡ್ರಿ. ಇವ್ರ ಹತ್ರ ಇಂದ ಅಗ್ರಿಮೆಂಟ್ ತಗೊಳ್ರಿ. ನಾವು ಪ್ರತಿಯೊಬ್ಬ ಕನ್ನಡಿಗರಿಗೆ ಕೆಲಸ ಕೊಡ್ತೀವಿ. ನಿಮ್ದು ಎಲ್ಲೋ ಬೋರ್ಡ್ ಟ್ಯಾಕ್ಸಿ ಇರಬೇಕು, ಎಲ್ಲೋ ಬೋರ್ಡ್ ಇರಬೇಕು. ನೀವೊಂದು ಇನ್ವೆಸ್ಟ್ ಮಾಡಿ, ನೀವು ಇನ್ವೆಸ್ಟ್ ಮಾಡಿ ಮಾಡಿ. ಇವಾಗ ಕೆಲವರು ನೋಡ್ಬೋದು ಪಾರ್ಟ್ ಟೈಮ್ ಮಾಡ್ತಾರೆ, ಮತ್ತೆ ಫುಲ್ ಟೈಮೇ ಹೊಟ್ಟೆ ಪಾಡು ನಮ್ದು ಆಗೈತಲ್ಲ ಅಣ್ಣ. ನೀವು ಫುಲ್ ಟೈಮ್ ಹೊಟ್ಟೆ ಪಾಡು ಮಾಡ್ಕೊಳ್ಳಿ, ಪಾರ್ಟ್ ಟೈಮ್ ಮಾಡಬಾರ್ದು. ಪಾರ್ಟ್ ಟೈಮ್ ಮಾಡಬೇಡ್ರಿ, ಫುಲ್ ಟೈಮ್ ಮಾಡ್ರಿ. ಯಾರು ಬೇಡ ಅಂತಂದಿದ್ದು. ಅದಕ್ಕೆ ಅಂತ ಇನ್ವೆಸ್ಟ್ ಗಾಡಿ ತಗೊಳ್ರಿ, ಅದು ಸರ್ಕಾರ ಬಿಡ್ತದೆ, ಕೋರ್ಟನ್ನು ಆದೇಶ ಮಾಡ್ತದೆ ಅಂತ ನಮ್ಗೆ ಭಾಳ ನಂಬಿಕೆ ಐತೆ. ಸರ್ಕಾರನೂ ಬಿಡ್ತದೆ, ಆಮೇಲೆ ಕೋರ್ಟನ್ನು ಆದೇಶ ಮಾಡುತ್ತೆ. ಆ ಗಾಡಿನ ತಗೊಳ್ರಿ, ಅದ್ರಲ್ಲಿ ಮಾಡ್ಕೊಳ್ರಿ. ಈಗ ಸದ್ಯಕ್ಕೆ ಬೈಕ್ ಟ್ಯಾಕ್ಸಿ ಯಾಕೆ ಬೇಡ ಅಂದ್ರೆ, ಇದರಲ್ಲಿ ಯಾವುದೇ ತರಹದ ಒಂದು ರೂಲ್ಸ್ ಇಲ್ಲ, ರೆಗ್ಯುಲೇಷನ್ ಇಲ್ಲ, ಒಂದು ರೈಡರ್ಗೆ ಸೇಫ್ಟಿ ಇಲ್ಲ.
ಬೆಳಕಲ್ಲಿ ಕಣ್ಣ ಮುಂದೆ ಇರುವುದೆಲ್ಲ ಕಾಣ್ತದೆ, ಆದರೆ ಇದು ಬೆಳಕಲ್ಲ, ದರ್ಶನ.
ಈಗ ನೀವು ಆಗ್ಲೇ ಅಂದ್ರೆ ಬೈಕ್ ಟ್ಯಾಕ್ಸಿ ಬೇಕು, ಆದ್ರೆ ಅದಕ್ಕೆ ಆದಂತ ರೂಲ್ಸ್ ಅಂಡ್ ರೆಗ್ಯುಲೇಷನ್ಸ್ ಬರಬೇಕು.
ಹೌದು, 100%.
ಈಗ ನಿಮ್ ಪ್ರಕಾರ ಬೈಕ್ ಟ್ಯಾಕ್ಸಿ ಯಾಕೆ ಬೇಡ ಅಂತ ಅಂದ್ರೆ ಏನ್ ಹೇಳ್ತೀರಾ? ನಮ್ಮ ಬೆಂಗಳೂರು, ನಮ್ಮ ಕರ್ನಾಟಕ.
ಅಣ್ಣ, ಸದ್ಯಕ್ಕೆ ಯಾಕೆ ಬೇಡ ಅಂದ್ರೆ ಅಣ್ಣ, ಬಟ್ ಜನಕ್ಕೆ ತುಂಬಾ ಬೆನಿಫಿಟ್ ಇದೆ, ಸಿಟಿಗೊಂದು ಒಳ್ಳೇದು ಇಲ್ಲ ಅಂತ ನಾವ್ ಹೇಳಲ್ಲ. ಸದ್ಯಕ್ಕೆ ಯಾಕೆ ಬೇಡ ಅಂದ್ರೆ, ಅದರಲ್ಲಿ ಯಾವುದೇ ತರದ, ಇವಾಗ ನೋಡ್ರಿ, ಇವ್ರು ದುಡ್ಡು ಮಾಡ್ತಾರೆ, ಅವ್ರು ದುಡ್ಡು ಮಾಡ್ತಾರೆ, ಸರ್ಕಾರಕ್ಕೆ ತೆರಿಗೆ ವಂಚನೆ ಆಗ್ತಾ ಇದೆ, ಅದು ಗೊತ್ತಾ? ಈ ಓಲಾ ಉಬರ್ ಕಂಪನಿ ನಿಮಗೆ ಹೊಸದು ಅಣ್ಣ, ನಮಗೆ 2016ರಿಂದ ನೋಡ್ಕೊಂಡ್ ಬಂದಿರೋದು ಇದನ್ನ. ಕಡಿಮೆ ಅಂದ್ರೂ 10-15 ವರ್ಷ ಆಯ್ತು ಅನ್ಕೊಳ್ಳಿ. ಅವಾಗಿಂದಾನು ನೋಡ್ಕೊಂಡ್ ಬಂದಿದ್ದು. ಇವ್ರು ಏನ್ ಮಾಡಿದ್ದಾರೆ, ಏನೇನ್ ಕತೆ, ಇವ್ರ ಬಂಡವಾಳ, ಇವ್ರ ಗತಿ ಎಂತದು ಅಂದ್ಬಿಟ್ಟು ಮಾತಾಡೋರು. ಇವಾಗ್ಲೂ ಆನ್ ಮಾಡ್ತೀನಿ, ಒಂದು ಬಾಡಿಗೆ ಬಂದ್ರೆ ನೀವು ಪ್ಲಸ್ ಹೊಡೆದ್ರೆ 30 ರೂಪಾಯಿ ಪ್ಲಸ್ ಹೊಡಿಬೋದು ನೀವು. 30 ರೂಪಾಯಿ ಮಿನಿಮಮ್ಗೆ 60 ರೂಪಾಯಿ ಚಾರ್ಜ್ ಮಾಡಿ ಇನ್ನು 30 ರೂಪಾಯಿ ಪ್ಲಸ್ ಹೊಡಿಬೋದು ಅಂದ್ರೆ ಏನ್ ಅರ್ಥ ಅದು? ಅವ್ರಿಗೆ ಬಿಸ್ನೆಸ್. ಇದರಲ್ಲಿ ಇವಾಗ ನೀವು ನೋಡ್ರಿ, ಕ್ಯಾಬ್ ಅವರು ಇದೇ ಕಂಪನಿಗಳನ್ನ ನಂಬ್ಕೊಂಡು ಕ್ಯಾಬ್ ಅವರು ಲಕ್ಷಾಂತರ ರೂಪಾಯಿ ಬಂಡವಾಳ ಹಾಕ್ಬಿಟ್ಟು ಕ್ಯಾಬ್ ತಗೊಂಡ್ರು. ಇವತ್ತಿಗೆ ಓಡ್ತಾ ಇದಾವ್ ನೋಡ್ರಿ ಊಬರ್ ಬ್ಲಾಕ್. ಕೆಲವೊಂದು ಗಾಡಿಗಳ ಹಿಂದೆ ನೋಡ್ಬೋದು ನೀವು, ಡ್ರೈವರ್ ವಾಂಟೆಡ್ ಅಂದ್ಬಿಟ್ಟು ಒಂದು ನಂಬರ್ ಹಾಕಿರ್ತಾರೆ, ಅವ್ರದೇ ಆದ ಕಂಪನಿ ಗಾಡಿಗಳು ಬಿಡ್ತಾ ಇದಾರೆ. ಇವಾಗ ನೀವೇನ್ ಮಾಡ್ತೀರಾ, ಓಹ್ ಬಂದ್ಬಿಡ್ತಪ್ಪ ಅಂದ್ಬಿಟ್ಟು ಹೊಸ ಗಾಡಿ ತಗಂತೀರಾ, 1 ಲಕ್ಷ 2 ಲಕ್ಷ, ಒಂದೊಂದ್ ಲಕ್ಷ ಒಂದೊಂದ್ ಲಕ್ಷ ಇಲ್ದಿರ ಗಾಡಿಗಳಂತೂ ಬರಲ್ಲ ಅಣ್ಣ. ಒಂದೊಂದ್ ಲಕ್ಷ ಕೊಟ್ಬಿಟ್ಟು ಗಾಡಿ ತಗೊಂತೀರಾ ನೀವು, ಇವ್ರನ್ನ ಬೆಳೆಸಿ ಬಿಟ್ಬಿಡ್ತೀರಾ. ಇವಾಗ ಕ್ಯಾಬ್ ಅವ್ರಿಗೆ ಆಟೋದವ್ರಿಗೆ ಇವ್ರು ಮಾಡಿರೋದೇ ಹಿಂಗೆ, ಮೂಲೆಯಲ್ಲಿ ಬಿಸಾಕ್ಬಿಟ್ಟವ್ರೆ ನಮ್ನ. ಇವತ್ತೇನ್ ನಡೀತಾ ಇದೆಯಲ್ಲ ಇದು, ಏ ನಾನ್ ಲೆಟರ್ ಕೊಟ್ಬಿಟ್ಟೆ, ನೀನ್ ಲೆಟರ್ ಕೊಟ್ಬಿಟ್ಟೆ, ಅವ್ನ್ ಕೊಟ್ಬಿಟ್ಟ, ಯಾವನು ಕೊಟ್ಟಿಲ್ಲ. ಕೊಟ್ಟಿರೋದು ಓಲಾ, ಊಬರ್, ರ್ಯಾಪಿಡೋ.
ಅಲ್ಲಿಗೆ ಹೋಗಿರೋದಕ್ಕೆ ಇದು ಆಗ್ತಾ ಇರೋದು ಹಿಂಗ. ಯಾವನಿಂದನೂ ನಡೀತಾ ಇಲ್ಲ ಅಣ್ಣ ಇದು. ಈ ಸೀಸಿಂಗ್ ಕೆಲಸ ಆಗಿರ್ಬೋದು, RTO ಇಲಾಖೆ ಕೆಲಸ ಆಗಿರ್ಬೋದು, ಇದು ಯಾವ್ದೂನು ಇವ್ರು ಮಾಡ್ತಾ ಇರೋದಲ್ಲ. ಇವ್ರು ಕಾಟ ಕೊಡ್ಲೇಬೇಕು, ಜನಕ್ಕೆ ಕಾಟ ಕೊಡ್ಬೇಕು. ಇವಾಗ ಸಾಯಂಕಾಲ ಇನ್ನೊಂದು ನಡೀತಾ ಇದೆ ಅಣ್ಣ ಆಟೋದಲ್ಲಿ, ಏನಾಗುತ್ತೆ, ಬುಕಿಂಗು ಬರುತ್ತೆ, ಅಕ್ಸೆಪ್ಟ್ ಆಗುತ್ತೆ, ಬಟ್ ಆಟೋಮೆಟಿಕ್ ಕ್ಯಾನ್ಸಲ್ ಆಗಿರುತ್ತೆ. ಈ ಕಡೆಯಿಂದ ಕಸ್ಟಮರನ್ನು ಕ್ಯಾನ್ಸಲ್ ಮಾಡಿರಲ್ಲ, ಆ ಕಡೆಯಿಂದ ಡ್ರೈವರನ್ನು ಕ್ಯಾನ್ಸಲ್ ಮಾಡಿರಲ್ಲ. ಉದ್ದೇಶ ಏನಿರ್ಬೋದು? ಸರ್ವರಿಂದ ಕ್ಯಾನ್ಸಲ್ ಆಗಿರೋದು ಅದು. ಟೆಕ್ನಿಕಲ್ ಇಶ್ಯೂ ಅಲ್ಲ, ಇವ್ರು ಮಾಡಿರೋದು ಇಶ್ಯೂನ. ಆ ತರ ಒಂದು ಟೆಕ್ನಿಕಲ್ ಇಶ್ಯೂ ಬರೋ ತರ ಇವ್ರು ಯಾರು ಈ ಕಂಪನಿಗಳು ಮಾಡಿರೋದು ಏನಕ್ಕೆ ಅಂತ ಕೇಳ್ರಿ. ಇವಾಗ ಇವ್ರು ಏನ್ ಮಾಡೋದು, ಈ ತರ ಟಾರ್ಚರ್ ಮಾಡಿದಾಗ ನಾಳೆ ಇವರು ಒಂದು ಜನರಲ್ಲಿ ನೋಡ್ರಿ, ಹಿಂಗೆಲ್ಲ ಬಂದಾಗ ಜನಗಳ ಹತ್ರ ಕೇಳಿದಾಗ ನೀವೇನ್ ಹೇಳ್ತಾರೆ? ಆಟೋ ಡ್ರೈವರ್ಗಳು ಬರೀ ಕ್ಯಾನ್ಸಲ್ ಮಾಡ್ತಾರೆ, ಬುಕಿಂಗು ಅಕ್ಸೆಪ್ಟ್ ಮಾಡ್ತಾರೆ, ಕ್ಯಾನ್ಸಲ್ ಮಾಡ್ತಾರೆ ಅನ್ನೋ ಒಂದು ರಿಪೋರ್ಟ್ ತಗೊಂತಾರೆ. ಅದನ್ನ ತಗೊಂಡೋಗಿ ಕೋರ್ಟಿಗೆ ಕೊಡ್ತಾರೆ. ಆ ಕೋರ್ಟಲ್ಲಿ ಅದು ಹೆಂಗಿರುತ್ತೆ ಅಂದ್ರೆ, ಈ ತರ ಈ ಬೇರೆ ಬೇರೆ ಆಟೋಗಳನ್ನ ನಾವು ಅಟ್ಯಾಚ್ ಮಾಡ್ಕೊಂಡಿದೀವಿ. ಈ ಆಟೋಗಳಿಂದ ಪಬ್ಲಿಕ್ಕು ಈ ತರ ನಮ್ಗೆ ಬ್ಯಾಡ್ ಬ್ಯಾಡ್ ಒಪಿನಿಯನ್ ಬರ್ತಾ ಇದೆ ನಮ್ಮ ಕಂಪನಿ ಮೇಲೆ, ಮತ್ತೆ ನಮ್ಮ ಕಂಪನಿ ಮೇಲೆ, ನಮ್ಮ ಡ್ರೈವರ್ಸ್ಗಳಿಗೆ. ಅದಕ್ಕೆ ನಾವು ಇವಾಗ ಏನ್ ಮಾಡೋಣ ಅಂತಿದೀವಿ, ಒಂದಷ್ಟು ಬಜೆಟ್, ಒಂದಷ್ಟು ಹಣನ ಹೂಡಿಕೆ ಮಾಡ್ಬಿಟ್ಟು ನಮ್ಮದೇ ಕಂಪನಿಯ ಗಾಡಿಗಳನ್ನ ಬಿಡೋಣ ಅಂತಿದೀವಿ. ಕಾರಣ, ಆಟೋ ಡ್ರೈವರ್ಗಳು ಅಕ್ಸೆಪ್ಟ್ ಮಾಡಿ ಕ್ಯಾನ್ಸಲ್ ಮಾಡ್ತಾವ್ರೆ. ಕ್ಯಾನ್ಸಲ್ ಮಾಡಿದ್ದವ್ರೆ ಅಲ್ವಣ? ಸರ್ವರ್ ಇಶ್ಯೂ ಅಂತ ಕ್ಯಾನ್ಸಲ್ ಆಗಿದೆ ಅಂತ ಹೇಳಿದ್ರೆ, ಕಸ್ಟಮರ್ನು ಕ್ಯಾನ್ಸಲ್ ಮಾಡಿಲ್ಲ, ನಾವು ಕ್ಯಾನ್ಸಲ್ ಮಾಡಿಲ್ಲ, ಆಟೋಮೆಟಿಕ್ ಕ್ಯಾನ್ಸಲ್ ಆಗಿರೋ ಬುಕ್ಕಿಂಗು. ಅವ್ರು ಏನಕ್ಕೆ ಅದನ್ನ ಮಾಡಿದ್ದು ಅಂದ್ರೆ, ಈ ತರ ಒಂದು ಪಬ್ಲಿಕ್ ಒಪಿನಿಯನ್ ತಗೊಳಕ್ಕೆ. ಪಬ್ಲಿಕ್ ಒಪಿನಿಯನ್ ಈ ತರ ತಗೊಳ್ಳೋದು ಏನಕ್ಕೆ ಅಂದ್ರೆ, ಅವ್ರದ್ದು ಇನ್ನೊಂದು ಸ್ವಲ್ಪ ಹೂಡಿಕೆನ ಮಾಡಿ ಇವ್ರದೇ ಆದಂತ ಸ್ವಂತ ಗಾಡಿಗಳನ್ನ ಹಾಕಿ, ಅಂದ್ರೆ ಇವೆಲ್ಲ ಯಾರು ಬೇಡಪ್ಪ ನಮ್ಗೆ, ಇವಾಗ ನಾವೇ ನಮ್ದೇ ಗಾಡಿಗಳಿದೆ ಅಂದ್ರೆ, ಇವಾಗ ಲಕ್ಷಾಂತರ ರೂಪಾಯಿ ಬಂಡವಾಳ ಹಾಕಿರೋರು, ನೀವು ಒಂದು ಬೈಕ್ ತಗೊಂಡಿರೋನು ಲಕ್ಷ ರೂಪಾಯಿ ಕೊಟ್ಬಿಟ್ಟು ಬೈಕ್ ತಗಂತೀಯಣ್ಣ, ನಿನ್ ಗತಿ ಏನು? 4,20,000 ರೂಪಾಯಿ ಕೊಟ್ಬಿಟ್ಟು ಆಟೋ ತಗೊಂತಾನ, ಅವನ ಗತಿ ಏನು? 10.5 ಲಕ್ಷ ಕೊಟ್ಟು ಒಂದು ಕ್ಯಾಬ್ ಹಾಕಿರ್ತಾನೆ, ಅವನ ಗತಿ ಏನು? ಈ ತರ ಎಲ್ಲ ತೊಂದರೆ ಮಾಡ್ತಾರೆ. ಈಗ ಸದ್ಯಕ್ಕೆ ಬೈಕ್ ಟ್ಯಾಕ್ಸಿ ಯಾಕೆ ಬೇಡ ಅಂದ್ರೆ, ಇದರಲ್ಲಿ ಯಾವುದೇ ತರದ ಒಂದು ರೂಲ್ಸ್ ಇಲ್ಲ, ರೆಗ್ಯುಲೇಷನ್ ಇಲ್ಲ, ಒಂದು ರೈಡರ್ಗೆ ಸೇಫ್ಟಿ ಇಲ್ಲ. ನಮ್ ರೈಡರ್ ಬಿಟ್ಟಾಕಿ, ಅವ್ರ ಹಿಂದೆ ಕುತ್ಕೊಳ್ಳೋರು ಬಿಟ್ಟಾಕಿ, ಮೇಯ್ನು ಓಡಿಸೋ ಅಂತ ಹುಡುಗರಿಗೆ ಸೇಫ್ಟಿ ಇಲ್ಲ. ಏನಾದ್ರೂ ಒಂದು ಹೆಚ್ಚು ಕಡಿಮೆ ಆದ್ರೆ ಅಣ್ಣ, 1,000 ರೂಪಾಯಿ ದುಡಿಯೋ ಜಾಗಕ್ಕೆ ಒಂದೇ ಸರಿ ಮನೆನೇ ಮುರಿದೋಗ್ಬಿಡ್ತದೆ. ಅವನಿಗೊಬ್ಬನಿಗೆ ಇವಾಗ ಮಣಿಪಾಲ್ಗೆ ಹೋಗಿ ಅಡ್ಮಿಟ್ ಆಗ್ತಾನೆ ಅವನು, ನನಗೆ 2 ಲಕ್ಷ ಆಗ್ತದೆ ಅಂತಾರೆ. ಹೆಂಗಿರ್ತದೆ ಅಣ್ಣ? ಇನ್ಸೂರೆನ್ಸ್ ರನ್ನಿಂಗ್ ಇರುತ್ತೆ ಬೈಕ್ದು. ಹೋಗ್ಬಿಟ್ಟು ಕೇಳಿದ್ರೆ ಅದು ಅವ್ರಿಗೆ ಕ್ಲೈಮ್ ಆಗಲ್ಲಪ್ಪ, ನಿನ್ಗೆ ಏನಾಗಿದ್ರೆ ಬೈಕ್ ಕ್ಲೈಮ್ ಆಗುತ್ತೆ, ನಿಂಗೆ ಅವ್ರಿಗೆ ಕ್ಲೈಮ್ ಆಗುತ್ತೆ, ಬಟ್ ಅವ್ನಿಗೆ ಕ್ಲೈಮ್ ಆಗಲ್ಲ, ನಿನ್ ಕೈಯಿಂದ ಕಟ್ಕೊಡ್ಬೇಕು. ಅರ್ಥ ಆಯ್ತಾ? ಈ ತರ ಎಲ್ಲ ಬರುತ್ತೆ. ಆಮೇಲೆ ಇನ್ನೊಂದೇನು ಅಂದ್ರೆ, ಬೈಕಲ್ಲಿ ದುಡಿಬೇಕು ಅಂತ ನೂರಾರು ಪರ್ಸೆಂಟ್ ಜನ ಇದ್ದಾರೆ, ಆಟೋದಲ್ಲೂ ಇದ್ದಾರೆ. ಬಟ್ ಆಟೋದಲ್ಲಿ ಎಷ್ಟೇ ಕೆಟ್ಟವ್ರು ಇರ್ಬೋದು, ಅವ್ನು ಯಾಕಂದ್ರೆ ಬಂಡವಾಳ ಹಾಕ್ಬಿಟ್ಟಿದ್ದಾನೆ ಅಣ್ಣ ಆಟೋಗೆ. ಕೆಟ್ಟವನೇ ಇರ್ಬೋದು, ಅವನು ರೌಡಿ ಶೀಟ್ರೇ ಇರ್ಬೋದು ಅನ್ಕೊಳ್ಳಿ, ಅವನ ಹತ್ರ DL ಇಲ್ವಾ ಇಲ್ಲ ಅಂತಾನೂ ಅನ್ಕೊಳ್ಳಿ. ಅಂದ್ರೆ 3 ಲಕ್ಷ ಇನ್ವೆಸ್ಟ್ಮೆಂಟ್ ಮಾಡೋವನೇ ಅಂದ್ರೆ ಅವನೊಬ್ಬ ಜವಾಬ್ದಾರಿತ ವ್ಯಕ್ತಿನೇ ಅಲ್ವಣ? ದುಡಿಬೇಕು ಅಂತಾನೆ ತಾನೇ ಅವನ ಈ ತರ ಏನಾನ ಕಚಡ ಕೆಲಸ ಮಾಡೋಕ್ ಸಾಧ್ಯತೆ ಇದೆಯಾ? ಸಾಧ್ಯನೇ ಇಲ್ಲ.
ಸೊ ಈಗ ನಿಮ್ಮ ಪ್ರಕಾರ ಬೈಕ್ ಟ್ಯಾಕ್ಸಿ ಈ ರೀಸನ್ ಅಂದ್ರೆ ಲೈಕ್ ನೀವು ಹೇಳ್ತಿರೋದು, ನಾವು ಈಗ ಇನ್ವೆಸ್ಟ್ಮೆಂಟ್ ಆಗಿದೆ ಆಲ್ರೆಡಿ, ಕ್ಯಾಬ್ ಆಗಿರ್ಬೋದು, ಆಟೋ ಆಗಿರ್ಬೋದು, ಇವೆಲ್ಲ ಇನ್ವೆಸ್ಟ್ಮೆಂಟ್ ಮಾಡಿದ್ದೀವಿ. ಸೊ ಅದಕ್ಕೆ ನಮ್ಗೆ ಎಫೆಕ್ಟ್ ಆಗುತ್ತೆ, ಅದಕ್ಕೆ ಬೇಡ ಅಂತ ನೀವು ಅಂತೀರಾ?
ನಮಗೂ ಹ್ಞೂ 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 ಅಣ್ಣ, ನಾವು ಇನ್ವೆಸ್ಟ್ ಮಾಡಿದೀವಿ, ಮಾಡ್ಲಿ, ನೀವು ಇನ್ವೆಸ್ಟ್ ಮಾಡ್ರಿ, ಇವ್ರ ಹತ್ರ ಇಂದ ಅಗ್ರಿಮೆಂಟ್ ತಗೊಳ್ರಿ. ನಾವು ಪ್ರತಿಯೊಬ್ಬ ಕನ್ನಡಿಗರಿಗೆ ಕೆಲಸ ಕೊಡ್ತೀವಿ, ನಿಮ್ದು ಎಲ್ಲೋ ಬೋರ್ಡ್ ಟ್ಯಾಕ್ಸಿ ಇರಬೇಕು, ಎಲ್ಲೋ ಬೋರ್ಡ್ ಇರಬೇಕು, ನೀವೊಂದು ಇನ್ವೆಸ್ಟ್ ಮಾಡಿ, ನೀವು ಇನ್ವೆಸ್ಟ್ ಮಾಡಿ ಮಾಡಿ. ಸುಮ್ಮನೆ ಮನೇಲಿರೋ ಗಾಡಿನೇ ತಗೊಂಡು ಮಾಡ್ತೀನಿ ಅಂದ್ರೆ ಅಣ್ಣ, ಕೆಲವೊಬ್ರು ಬೇಜವಾಬ್ದಾರಿಯಿಂದಾನು ಗಾಡಿ ಇಟ್ಕೊಂಡವ್ರೆ, ಅವ್ರನ್ನೇ ಎಲ್ಲ ಬೈಕ್ ಟ್ಯಾಕ್ಸಿ ಮಾಡ್ಬಿಟ್ರೆ ಇವಾಗ ಕೆಲವ್ರು ನೋಡ್ಬೋದು ಪಾರ್ಟ್ ಟೈಮ್ ಮಾಡ್ತಾರೆ, ಬಟ್ ಇಲ್ಲಿ ಫುಲ್ ಟೈಮೇ ಹೊಟ್ಟೆಪಾಡು ನಮ್ದು ಆಗೈತಲ್ಲ ಅಣ್ಣ. ನೀವು ಫುಲ್ ಟೈಮ್ ಹೊಟ್ಟೆಪಾಡು ಮಾಡ್ಕೊಳ್ಳಿ, ಪಾರ್ಟ್ ಟೈಮ್ ಮಾಡಬಾರ್ದು. ಪಾರ್ಟ್ ಟೈಮ್ ಮಾಡಬೇಡ್ರಿ, ಫುಲ್ ಟೈಮ್ ಮಾಡ್ರಿ, ಯಾರು ಬೇಡ ಅಂತಂದಿದ್ದು. ಅದಕ್ಕೆ ಅಂತ ಇನ್ವೆಸ್ಟ್ಮೆಂಟ್ ಮಾಡ್ರಿ, ಅದಕ್ಕೆ ಅಂತ ಸಪ್ರೇಟಾಗಿ ಒಂದು ಗಾಡಿ ತಗೊಳ್ರಿ. ಅದು ಸರ್ಕಾರ ಬಿಡ್ತದೆ, ಕೋರ್ಟುನು ಆದೇಶ ಮಾಡ್ತದೆ ಅಂತ ನಮ್ ಭಾಳ ನಂಬಿಕೆ ಐತೆ. ಸರ್ಕಾರನೂ ಬಿಡ್ತದೆ, ಆಮೇಲೆ ಕೋರ್ಟುನು ಆದೇಶ ಮಾಡುತ್ತೆ. ಆ ಗಾಡಿನ ತಗೊಳ್ರಿ, ಅದ್ರಲ್ಲಿ ಮಾಡ್ಕೊಳ್ರಿ. ಈ ಸುಮ್ಮನೆ ಎಲ್ಲ ಮಾಡ್ಕೊಂಡು ತಗೊಂಡು ಹೋಗ್ಬಿಟ್ಟು ಆ ಕಂಪನಿಗಳಿಗೆ ಅಡಮಾನಕ್ಕೆ ಇಟ್ಬಿಟ್ಟು ನಿಮ್ಮ ಅಸ್ತಿತ್ವನ ನೀವೇ, ನಾವು ಆಲ್ರೆಡಿ ಇಟ್ಬಿಟ್ಟಿದೀವಿ, ನಮ್ದು ಏನೂ ಇಲ್ಲ. ಇವಾಗ ಅವರೆಲ್ಲ ಪಾರ್ಟ್ನರ್ ರೈಡರ್, ಪಾರ್ಟ್ನರು ರೈಡರು ಅನ್ನೋ ಮಾತು ಬಳಸ್ತಾರೆ ಅಣ್ಣ, ನಿಮ್ಗೆ ಗೊತ್ತಾ ಏನಕ್ಕೆ ಅದು?
ಬರ್ತಿಲ್ವಲ್ಲ? ಇಲ್ಲ ಇಲ್ಲ, ಮಾತಾಡಿ.
ಪಾರ್ಟ್ನರು ರೈಡರು ಅನ್ನೋ ಮಾತು ಬಳಸ್ತಾರೆ, ಏನಕ್ಕೆ ಅದು? ವರ್ಕರ್ ಅಂತ ಯಾಕೆ ಬಳಸ್ತಾ ಇಲ್ಲ ಇವರು? ಅಂದ್ರೆ ಇವ್ರು ಮಾಡೋ ಕಚಡ ದಂಧೆಲಿ ನಾನು ಪಾಲುದಾರ. ಇವ್ರು ಕಸ್ಟಮರ್ಗೆ 50 ಆಗೋ ಜಾಗಕ್ಕೆ 100 ಹಾಕ್ತಾರೆ. ಅದ್ರಲ್ಲೂ ನಾನು ವರ್ಕರ್ ಮೋಸ ಮಾಡಿಲ್ಲ, ಅದು ಇದು ಪಾರ್ಟ್ನರು ಅನ್ನೋ ವರ್ಡ್ನ ಇವ್ರು ಕೋರ್ಟಿಗೆ ಸಬ್ಮಿಟ್ ಮಾಡೋದು. ಅದಕ್ಕೆ ಇವನು ಪಾರ್ಟ್ನರು ಅಂದ್ರೆ ಇವ್ರು ಮುಂದೆ ಏನೇ ಬಂದ್ರು ಇವ್ರಿಗೆ ತೊಂದರೆ ಆಗ್ಬಾರ್ದು, ಆ ಥರ ಸೇಫ್ಟಿ ಮಾಡ್ಕೊಂಡೆ ಅವರು ಕೋಟ್ಯಾಂತರ ರೂಪಾಯಿ ಇನ್ವೆಸ್ಟ್ಮೆಂಟ್ ಮಾಡ್ಬಿಟ್ಟು ಬಿಸ್ನೆಸ್ ಮಾಡ್ತಾವ್ರೆ. ಆ ಬಿಸ್ನೆಸ್ ಅಲ್ಲಿ ಬಾಡೂಟ ಆಗ್ಬಿಡ್ಬೇಡ್ರಿ ನೀವು ಹೋಗ್ಬಿಟ್ಟು ಇನ್ವೆಸ್ಟ್ಮೆಂಟ್ ಮಾಡಿ. ಇವಾಗ ಯಾವ್ದೋ ಒಂದು ಮಾಡ್ತಾನೆ ಅಂದ್ರೆ ಅಣ್ಣ, ಹೆಂಗಾಗ್ಬಿಟ್ಟಿದೆ ಅಂದ್ರೆ, ಯಾವ್ದೋ ಒಂದು ಏನಾನ ಮಾಡ್ತಾನೆ ಅಂದ್ರೆ ಒಂದಷ್ಟು ಇನ್ವೆಸ್ಟ್ಮೆಂಟ್ ಮಾಡ್ತಾನೆ ಅಂದ್ರೆ ಅವನು ಆ ಕಂಪನಿಲಿ ಶೇರ್ದಾರ ಅಲ್ವಾ, ಪಾರ್ಟ್ನರ್ ಆಗ್ಬಿಡ್ತಾನೆ ಅದಕ್ಕೆ. ಮತ್ ನಾವು ಇಷ್ಟೆಲ್ಲ ನಾವು ಲಕ್ಷಾಂತರ ರೂಪಾಯಿ ಬಂಡವಾಳ ಹಾಕಿ ವರ್ಕರ್ಸ್ ನಾವು, ನೀವು ಲಕ್ಷಾಂತರ ರೂಪಾಯಿ ಬಂಡವಾಳ ಹಾಕ್ಬಿಟ್ಟು ಪಾರ್ಟ್ನರ್ಸ್ ಆಗಕ್ ಹೋಗ್ಬೇಡ್ರಿ, ವರ್ಕರ್ಸ್ ಆಗ್ಬಿಡ್ರಿ. ಅವಾಗ ನೀವು ಏನಾನ ರೋಡಲ್ಲಿ ಪ್ರಾಬ್ಲಮ್ ಆಗಿದೆ, ಇಮಿಡಿಯೇಟ್ ಫೋನ್ ಎತ್ತಾನೆ ಅವನು. ಪಾರ್ಟ್ನರ್ ಅನ್ನೋ ಮಾತು ಬಿಟ್ಬಿಟ್ಟು ವರ್ಕರ್ಸ್ ಆಗಿ ಕೆಲಸ ಮಾಡ್ರಿ. ಇವಾಗ ನಿಮ್ಗೆ ಸದ್ಯಕ್ಕೆ ಚೆನ್ನಾಗಿರ್ಬೋದು ದುಡಿಯೋಕೆ ಮಾಡಕ್ಕೆ, ಬಟ್ ಮುಂದೆ ಬಹಳ ದೊಡ್ಡ ಇದ್ ಮಾಡಿ ಇಟ್ಬಿಡ್ತಾರೆ ಇವರು.
ಅಣ್ಣ, ಈಗ.